ಕ್ಷೇತ್ರದ ಅರ್ಚಕರು, ವೈದ್ಯರು,
ದೇವರು ದೇವರು ದೇವರು.
ಆಡಳಿತ ವರ್ಗ, ಗ್ರಾಮಸ್ಥರು, ಭಕ್ತ ಸಮೂಹ.
ಹೌದು, ಇದ್ದಾರೆ.
ಈ ಕ್ಷೇತ್ರದಲ್ಲಿ ಶತಶತಮಾನಗಳಿಂದ ಸಾನ್ನಿಧ್ಯವನ್ನು ವಹಿಸಿರತಕ್ಕಂತಹ ಪ್ರಾಚೀನ ಶಕ್ತಿಪೀಠ ಅಲ್ವಾ.
ಹೌದು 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 ಹೌದು. ವಿಶೇಷವಾಗಿ ಸೇವೆ ಮಾಡಿಸಿಕೊಂಡಿದ್ದಾಳೆ.
ಆಯಾ ಕಾಲದಲ್ಲಿ ಇರುವಂತಹ ಭಕ್ತರ ಸ್ಥಿತಿ, ಗತಿ, ಯೋಗ್ಯತೆ, ಶಕ್ತಿ, ಸಾಮರ್ಥ್ಯವನ್ನು ಅನುಸರಿಸಿಕೊಂಡು ನಾನಾ ವಿಧವಾದಂತಹ ಸೇವೆಗಳನ್ನು ಅನುಗ್ರಹಿಸಿ ಪಡೆದು ಪುನಃ ಅನುಗ್ರಹಿಸ್ತಾ ಬಂದಂತಹ ಸನ್ನಿಧಾನ.
ದೇವಿ ಅಪ್ಪಣೆ, ದೇವಿ ಅಪ್ಪಣೆ.
ವಿಸ್ತಾರವಾದಂತಹ ಜೀರ್ಣೋದ್ಧಾರ ಎನ್ನುವಂಥದ್ದು ಎಲ್ಲ ಭಕ್ತರು ಸೇರಿ ಈ ಕ್ಷೇತ್ರದಲ್ಲಿ ನಡೆಸಿರುವಂಥದ್ದಾಗಿದೆ.
ಖಂಡಿತ ಸತ್ಯ.
ಕ್ಷೇತ್ರದ ಜೋಯಿಸರು ನಾನಾ ವಿಧ ವಿಪ್ರೋತ್ತಮರನ್ನು ಕೂಡಿಕೊಂಡು ಅತ್ಯಂತ ಶಾಸ್ತ್ರೀಯವಾಗಿ ಆಗಮೋಕ್ತ ಪದ್ಧತಿ ಪ್ರಕಾರವಾಗಿ
ಹಾ,
ಕ್ಷೇತ್ರ ಶಕ್ತಿಯನ್ನು ಬಿಂಬದಲ್ಲಿ ಪುನಃ ಪ್ರತಿಷ್ಠಾಪನೆ ನಡೆಸಿದ್ದಾರೆ.
ಸುಬ್ರಹ್ಮಣ್ಯ ಭಟ್ರು ಇಲ್ಲಿ ಬರ್ಲಿಕ್ಕೆ ಹೇಳಿ.
ಹೌದೌದು.
ಅದಾಗಿ ಕೆಲವೇ ದಿನಗಳಲ್ಲಿ ಸಾನ್ನಿಧ್ಯದ ಇಚ್ಛೆ ಪ್ರಕಾರವಾಗಿ ಇವತ್ತಿನ ದಿವಸ ಈ ಡಮರು ಸೇವೆ ಎನ್ನುವಂಥದ್ದು ನಡೆದಾಗಾಯಿತು.
ಹಾ, ದೇವಿ ಅಪ್ಪಣೆ ಪ್ರಕಾರ ಆಗಿದೆ.
ಎಲ್ಲ ಸನ್ನಿಧಾನದ ಇಚ್ಛೆ ಪ್ರಕಾರ ನಡೆದಿದೆ.
ಖಂಡಿತ.
ವಿಪ್ರೋತ್ತಮರೆಲ್ಲ ಸೇರಿ ಕರ್ಮಾಂಗ ಭಾಗವನ್ನೆಲ್ಲ ಶ್ರದ್ಧಾಭಕ್ತಿಯಿಂದ ನಡೆಸಿದ್ದಾರೆ. ಆಡಳಿತ ವರ್ಗ ಮತ್ತು ಗ್ರಾಮಸ್ಥರು ಅವರು ಕಷ್ಟಪಟ್ಟು ಸಂಪಾದಿಸಿರತಕ್ಕಂತಹ ದ್ರವ್ಯದಲ್ಲಿ ಕಪ್ಪ ಕಾಣಿಕೆಯ ರೂಪದಲ್ಲಿ ಸನ್ನಿಧಾನಕ್ಕೆ ಸಮರ್ಪಿಸಿ ಈ ವಿಸ್ತಾರವಾದಂತಹ ಶಾಸ್ತ್ರೀಯವಾದಂತಹ ಆಚಂದ್ರಾರ್ಕ ನೆಲೆ ನಿಲ್ಲತಕ್ಕಂತಹ ಆಲಯವನ್ನು ನಿರ್ಮಾಣ ಮಾಡಿದ್ದಾಗಿದೆ.
ಹ್ಮ್, ಹೌದು ಹೌದು.
ಗ್ರಾಮಸ್ಥರೆಲ್ಲರೂ ಸಹ ದ್ರವ್ಯ ಭಾಗವನ್ನು ಭಕ್ತಿಯಿಂದ ಸಮರ್ಪಣೆ ಮಾಡಿದ್ದಾರೆ.
ಹ್ಮ್,
ಇದೆಲ್ಲ ಇದ್ರೂ ಸಹ ಈ ಎಲ್ಲ ವೈಭವಕ್ಕೆ ಕಾರಣ, ಮೂಲ ಕಾರಣ ಸನ್ನಿಧಾನದ ಪ್ರೇರಣೆ ಮತ್ತು ಸನ್ನಿಧಾನ ಕೊಟ್ಟಂತ ಅನುಗ್ರಹ ಎನ್ನುವಂಥದ್ದು ಒಪ್ಪುವಂಥ ವಿಷಯ ಅಲ್ವಾ.
ಅಲ್ಲ, ಹಾಯ್. ಹೌದು, ಸಂವಿಧಾನ ಕೊಟ್ಟಂತ ಪ್ರೇರಣೆ
ಇದೆಲ್ಲ ಇದ್ದು ಆರಂಭ ಮಾಡಿದ್ದಲ್ಲ.
ಅಲ್ಲ ಅಲ್ಲ ಅಲ್ಲ, ಇಲ್ಲದೆ ಮಾಡಿ.
ಆರಂಭದಲ್ಲಿ ಏನು ನಿಗದಿಯಾಗಿತ್ತೋ ದ್ರವ್ಯ ಅದು ಇಲ್ಲದೇ ಇದ್ರೂ ಸಹ ಸನ್ನಿಧಾನದ ಅನುಗ್ರಹದಿಂದ ನಾನಾ ವಿಧ ಭಕ್ತವರ್ಗದಿಂದ ಸೆಳೆದುಕೊಂಡಿದೆ.
ಹಾ, ಸರಿ.
ಅದೂ ಸಹ ಅವರಿಗೆ ಕಾಲಾನು ಕಾಲದಲ್ಲಿ ಅನುಗ್ರಹವನ್ನು ಕೊಡುವಂತಹ ಉದ್ದೇಶದಿಂದಾಗಿ.
ಸಾನ್ನಿಧ್ಯಕ್ಕೆ ಒಂದು ಇಚ್ಛೆ ಇದೆ, ಅದು ಧರ್ಮ ಸ್ಥಾಪನೆ, ಅಧರ್ಮಿಗಳ ನಿಗ್ರಹ.
ಹೌದು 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 ಹೌದು. ಹಾ ಹಾ
ಇದು ಭಗವತ್ ಕಾರ್ಯ, ಸಾನ್ನಿಧ್ಯದ ಉದ್ದೇಶ.
ಖಂಡಿತ
ಸನ್ನಿಧಾನ ಇಲ್ಲಿ ನೆಲೆ ನಿಂತದ್ದೇ ಧರ್ಮದ ಸ್ಥಾಪನೆಗಾಗಿ.
ಖಂಡಿತ. ಹಾ,
ಅದರ ಪ್ರಯುಕ್ತವಾಗಿ ಒಬ್ಬ ಅಧರ್ಮಿಯನ್ನು ಸನ್ನಿಧಾನ ಬಿಡಲಿಲ್ಲ.
ಸರಿ ಮಾ ಸರಿ ಮಾಡ್ಕೊಂಡು ಬಂದಿ ಬಂದಿದ್ದಾಳೆ ಅವಳು.
ಅದೇ ರೀತಿಯಲ್ಲಿ ಧರ್ಮಾತ್ಮರಿಗೂ ಸಹ ವಿಶೇಷವಾದಂತಹ ಅನುಗ್ರಹವನ್ನು ಕೊಟ್ಟು ಸಾನ್ನಿಧ್ಯ ನಡೆಸಿರುವಂತಹದ್ದಾಗಿದೆ.
ಯಾವ ಧರ್ಮಿ?
ಕೆಲವು ಕಾಲ ವಿಳಂಬ ಆಗಬಹುದು, ಅದಕ್ಕೆ ಕೆಲವು ಬೇರೆ ಬೇರೆ ಕಾರಣಗಳಿರ್ತವೆ.
ಅದೇ ಅದೇ.
ವಿಶೇಷವಾಗಿ ಅದಕ್ಕೊಂದು ಕಾಲ ಎನ್ನುವಂಥದ್ದು, ದೇಶಕಾಲ ಪಾತ್ರ ಸಂಯೋಗದಿಂದ ಮಾತ್ರ ಫಲೋತ್ಪತ್ತಿ ಎನ್ನುವಂಥದ್ದು ಶಾಸ್ತ್ರ ನಿರ್ಣಯ.
ಉಂಟು ಉಂಟು, ಹೌದು ಹೌದು.
ಹಾಗಾಗಿ ಕಾಲದಲ್ಲಿ ಭಕ್ತವರ್ಗ ಸಂಕಲ್ಪ ಮಾಡಿದಂತಹ ಕಾಲಕ್ಕೆ ಸರಿಯಾಗಿ ಕೆಲವೊಮ್ಮೆ ಅನುಗ್ರಹ ವಿಳಂಬ ಆದದ್ದಿರಬಹುದು.
ಹಾ,
ಅದೇನಾಗಿದ್ರೂ ಸಹ ಅದು ಭಕ್ತವರ್ಗದ ಒಂದು ಶ್ರೇಯಸ್ಸಿಗಾಗಿ ಆಗಿರುವಂತಹದ್ದು. ಹಾಗಾಗಿ ಅನುಗ್ರಹಿಸಿರುವಂಥದ್ದು, ಅನುಗ್ರಹ ಕೊಡುವಂಥದ್ದು ಸಾನ್ನಿಧ್ಯದ ಸ್ವಭಾವ, ಅದನ್ನ ಮಾಡ್ತಾ ಬಂದಿದೆ. ಶಕ್ತಿಯ ಅನುಗ್ರಹ, ಶಕ್ತಿಯ ಆರಾಧನೆಗೆ ಬಹಳ ಬಹಳ ಪ್ರಾಶಸ್ತ್ಯ ಇದೆ. ಇದು ತಿಳಿ ತಿಳಿದವರಿಗೂ ತಿಳಿದಿದೆ ಅಷ್ಟೇ. ಕಲವು ದುರ್ಗಾ ವಿನಾಯಕವು ಅಂತ ಪ್ರಮಾಣ ಅಲ್ವಾ? ಆ ರೀತಿಯಲ್ಲಿ ಕಲಿಯುಗದಲ್ಲಿ ವಿಶೇಷವಾಗಿ ಇಂತಹ ಶಕ್ತಿ ಕ್ಷೇತ್ರದಲ್ಲಿ ಆರಾಧನೆ, ಇಲ್ಲಿಯ ಸ್ಮರಣೆ ಮಾತ್ರದಿಂದಲೇ ಎಷ್ಟೋ ದುರಿತಗಳು ನಾಶವಾಗಿ ಹೋಗಬಹುದು.
ಹೌದು ಹೌದು ಹೌದು.
ಅಂತಹ ಜಾಗೃತ ಸನ್ನಿಧಾನ ಇದು. ಹಾಗಾಗಿ ಯಾರು ನಿರುಪದ್ರವಿಗಳಾಗಿದ್ದಾರೋ ಪರರಿಗೆ, ಯಾರು ಧರ್ಮಾತ್ಮರಾಗಿದ್ದಾರೋ ಅವರು ಯಾರಿಗೂ ಸಹ ಸನ್ನಿಧಾನದ ಅನುಗ್ರಹ ಎನ್ನುವಂಥದ್ದು ತಪ್ಪಿ ಹೋಗುವುದಕ್ಕೆ ಸಾಧ್ಯವೇ ಇಲ್ಲ.
ಹಾ
ಅದೇ ರೀತಿಯಲ್ಲಿ ಯಾರು ಅಧರ್ಮಿಗಳಿದ್ದಾರೋ ಅವರೂ ಸಹ ಸಾನ್ನಿಧ್ಯದ ಪ್ರಸಾದ ರೂಪದಲ್ಲಿ ಕಿಂಚಿ ಶಿಕ್ಷೆಯನ್ನು ಅನುಭವಿಸಿದ್ದೇ ಮುಂದೆ ಅನುಭವಿಸಬೇಕಾಗ್ತದೆ.
ಹಾ
ಅದೂ ಸಹ ಅವರ ಉದ್ಧಾರಕ್ಕಾಗಿ ಬಿಟ್ಟರೆ ಹಾಗೆ ಸಾಧನೆಗಾಗಿ ಅಲ್ಲ.
ಹಾ ಹಾ, ಸರಿ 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 ಸರಿ.
ಹಾಗಾಗಿ ಇದೆಲ್ಲ ಸಹ
ಹಾ,
ಸನ್ನಿಧಾನದ ಸ್ವಭಾವ. ಸಾಂಗೋಪಾಂಗವಾಗಿ ಶ್ರದ್ಧಾಭಕ್ತಿ ಪುರಸ್ಸರವಾಗಿ ಮಹಾಶೇಷನಲ್ಲಿ ಹಾಲಿಟ್ಟು ಸೇವೆಯನ್ನು ಜರುಗಿಸಿಕೊಂಡು ಸಾನ್ನಿಧ್ಯಕ್ಕೆ ಬೇಕಾದಂತಹ ಅತ್ಯಂತ ಮುದವನ್ನು ಸಂತೋಷವನ್ನು ಕೊಡ್ತಕ್ಕಂತಹ ಈ ಡಮರು ಸೇವೆ ಎನ್ನುವಂಥದ್ದು ಸಾಂಗೋಪಂಗ ಸಾಂಗೋಪಾಂಗವಾಗಿ ಶ್ರದ್ಧಾಭಕ್ತಿ ಪುರಸ್ಸರವಾಗಿ ನಡೆಸಿದಂತಾಗಿದೆ. ಈ ಕಾರ್ಯಗಳಲ್ಲಿ ಮಾನುಷ ಬುದ್ಧಿ ಪ್ರಕಾರವಾಗಿ ಆಗಬಹುದಾದಂತಹ ಸಹಸ್ರ ಸಹಸ್ರ ಅಪರಾಧಗಳಿದ್ದರೂ ಸಹ ಅದನ್ನೆಲ್ಲವನ್ನು ಮಾತೃ ಸ್ವಭಾವದಿಂದ ಕ್ಷಮಿಸಿ ಪರಿಪೂರ್ಣ ಸಂತೋಷದಿಂದ ಈ ಡಮರು ಸೇವೆಯನ್ನು ಸನ್ನಿಧಾನವು ಸ್ವೀಕಾರ ನಡೆಸಿಕೊಳ್ತದೆ.
ದೇವಿ ಅಪ್ಪಣೆ.
ಒಳ್ಳೆ ಅಪ್ಪಣೆ.
ಈ ಮಹಾಪುಣ್ಯವನ್ನು ಸಂಬಂಧಪಟ್ಟಂತಹ ಎಲ್ಲ ಭಕ್ತವರ್ಗಕ್ಕೆ ಅನುಗ್ರಹಿಸ್ತದೆ. ಮುಂದೆಯೂ ಸಹ ಸನ್ನಿಧಾನ ಅನುಗ್ರಹಿಸಿ ಸೇವಾದಿಗಳನ್ನು ಪಡೆದು ಪುನಃ ಅನುಗ್ರಹಿಸ್ತಾ ಬರ್ತದೆ. ಇದು ಯಾರು ಸನ್ನಿಧಾನವನ್ನು ನಂಬಿಕೊಂಡಿದ್ದಾರೋ ಅವರೆಲ್ಲರಿಗೂ ಸನ್ನಿಧಾನ ಕೊಡ್ತಕ್ಕಂತಹ ಒಂದು ಭರವಸೆ. ಹಾಗಾಗಿ ನಡ್ಸಿರ್ತಕ್ಕಂತಹ ಸೇವೆ ಎನ್ನುವಂಥದ್ದು ಸ್ವೀಕಾರ ಆಯಿತು. ಮುಂದೇನಾದರೂ ಹೇಳಿಕೆ ಕೇಳಿಕೆ ಇತ್ಯಾದಿಗಳು ಇದ್ರೆ
ಇದ್ದ ಯಾರಿದ್ದಾರೋ ಮನೆ ಮನೆಗೆ
ಎಷ್ಟೋ ದೂರದಿಂದ ಕ್ಷೇತ್ರದ ಮೇಲಿನ ಒಂದು ಅಭಿಮಾನದಿಂದಾಗಿ ಈ ಕ್ಷೇತ್ರಕ್ಕೆ ಬಂದು ಪರಂಪರೆಯ ಒಂದು ವಿದ್ಯೆ ಪ್ರಕಾರವಾಗಿ ಈ ಗಮನ ಸೇವೆಯನ್ನು ನಡೆಸಿಕೊಟ್ಟಿದ್ದೀರಿ.
ಹಾ ಹೌದು ಹೌದು.
ಸನ್ನಿಧಾನದ ಅನುಗ್ರಹ ಎನ್ನುವಂಥದ್ದು ಪೂರ್ಣ ಪ್ರಮಾಣದಲ್ಲಿ ಅನುಗ್ರಹಿಸುವ ರೀತಿಯಲ್ಲಿ ಸಾನ್ನಿಧ್ಯವು.
ಆಯ್ತು, ದೇವ ದೇವಿ ಅಪ್ಪಣೆ. ದೇವಿ ಪ್ರೇರಣೆ ಮಾಡ್ಕೊಂಡು ನಾವು ಉದ್ಯೋಗ.
ವಾಕ್ಯ ಕ್ಷೇತ್ರದಲ್ಲಿ ನೆಲೆಸಿ ಬಹಳ ಶ್ರದ್ಧಾ ಭಕ್ತಿ ಪುರಸ್ಸರವಾಗಿ ಏಕರೇಕಾದಂತಹ ವಿಠಲೋತ್ತಮರೆಲ್ಲ ಕೂಡಿಕೊಂಡು ಭವ್ಯವಾದಂತಹ ಆಲಯದಲ್ಲಿ ಶಾಸ್ತ್ರೀಯವಾಗಿ ಮಹಾಶಕ್ತಿಯ ಪ್ರತಿಷ್ಠಾಪನೆ ಎನ್ನುವಂಥದ್ದು ತಮ್ಮ ಅಮೃತಹಸ್ತದಿಂದ ನೆರವೇರಿದಂತಾಗಿದೆ.
ಯಾರು ಕೇಳ್ದವ್ರು ಯಾರು ಇದ್ದಾರಾ? ಊರಿಂದ ಆಯ್ತು, ಅದು ಅವರು ಹೇಳಾಯ್ತು.
ತಮ್ಮ ಗುರುಪದೇಶ ಪ್ರಕಾರವಾಗಿ ಈ ಕ್ಷೇತ್ರದಲ್ಲಿ ವಿದ್ಯುಕ್ತವಾಗಿ ಪ್ರತಿಷ್ಠಾಪನೆ ಬ್ರಹ್ಮಕಲಶ ಎನ್ನುವಂಥದ್ದು ನಡೆಯಿತು.
ಇಲ್ಲ, ಅವ್ರು ದೂರಿಂದ ಬಂದಿರ್ತಾರ ಏನಾದ್ರು ಕೇಳಿ. ಕೇಳ, ಯಾರಿಗಾರು ಹೊರಗಡೆ ಕೇಳಲ್ಲ.
ಅದೇ ರೀತಿಯಲ್ಲಿ ಕ್ಷೇತ್ರ ಪರಿವಾರಗಳು ಮತ್ತು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಯಕ್ಷ ಇತ್ಯಾದಿ ಏನು ಗ್ರಾಮಸ್ಥರು ಆರಾಧಿಸ್ತಕ್ಕಂತಹ ಶಕ್ತಿ ಇರ್ತದೆ, ಆ ಎಲ್ಲ ಶಕ್ತಿಗಳ ಪ್ರತಿಷ್ಠಾಪನೆ ಎನ್ನುವಂಥದ್ದು ಶಾಸ್ತ್ರೀಯವಾಗಿ ನಡೆದಂಥದ್ದಾಗಿದೆ.
ಅದೇ ಯಾರು ಕೇಳ.
ಇದರಿಂದಾಗಿ ಸನ್ನಿಧಾನ ಮತ್ತು ಎಲ್ಲ ದೈವಗಳು ಪರಿಪೂರ್ಣ ಸಂತೋಷವನ್ನು ಹೊಂದಿ ತಮಗೂ ತಮ್ಮ ಕುಟುಂಬಕ್ಕೂ ವಿಶೇಷವಾದಂತಹ ಅನುಗ್ರಹ ಇರುವ ಹಾಗೆ ಸಾನ್ನಿಧ್ಯ ನಿರಂತರ.